ನಮಸ್ಕಾರ ಎಲ್ಲರಿಗೂ. ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂತಹ ಒಂದು ಸಾಸಿವೆ ಬುತ್ತಿ ತೋರಿಸ್ತೇನೆ ನೋಡ್ರಿ. ಸ್ಪೆಷಲ್ ಆದಂಥ ಸಾಸಿವೆ ಬುತ್ತಿ ಮೂರು ದಿನ ಆದರೂ ಕೆಡಲ್ಲ, ಸೂಪರಾಗಿರ್ತೈತಿ. ಪ್ರವಾಸ ಯಾರ್ದಾರ ಮನೆಗೆ ಪಿಕ್ನಿಕ್ಕಿಗೆ ಹೋಗೋ ಮುಂದೆ ಬುತ್ತಿ ಕಟ್ಕೊಂಡು ಹೋಗಿಬಿಟ್ರೆ ಭಾರಿ ಮಸ್ತ್ ಇರ್ತೈತೆ ನೋಡ್ರಿ. ಇದು ಹೆಂಗೆ ಮಾಡೋದು, ಏನೇನು ಬೇಕು ಹೇಳ್ತೇನೆ ಬರ್ರಿ. ಇವಾಗ ಒಂದು ಪ್ಲೇಟ್ನಾಗ ನೋಡ್ರಿ, ಬೆಳ್ಳುಳ್ಳಿ, ಕಸಕಸಿ, ಸಾಸ್ವೆ, ಜೀರಿಗೆ, ಒಂದಿಟ ಚಕ್ಕಿ, ಲವಂಗ, ಏಲಕ್ಕಿ ಇಟ್ಕೊಂಡೇನಿ. ಅವನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕ್ರಿ. ಮಿಕ್ಸಿ ಮಾಡಿ ಸೈಡ್ ಗಿಡನು ಪೌಡ್ರ್ ಮಾಡಿ ಈಗ ಒಂದು ಬಾಳ್ಗೆ ಇಟ್ಟು ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕೇನಿ. ಅಕ್ಕಿ ಅನ್ನದ ಪ್ರಮಾಣ ನೋಡಿ ಎಣ್ಣೆ ಹಾಕ್ಬೇಕ್ರಿ. ನಾನಿಲ್ಲೇ ಒಂದು ಕೆ ಜಿ ಅಕ್ಕಿದು ಮಾಡಕತ್ತೀನಿ. ಒಂದು ಟೀ ಕುಡಿಯೋ ಲೋಟದಲ್ಲೇ ಒಂದು ಲೋಟ ಎಣ್ಣೆ ಹಾಕೇನಿ. ಒಂದು ನಾಲ್ಕು ಕಾಳು ಸಾಸ್ವೆ, ಕರಿಬೇವು ಒಂದೆರಡು ಕಡ್ಡಿ, ಒಂದು ಎಂಟತ್ತು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಸ್ವಲ್ಪ ಜಜ್ಜಿ ಇಟ್ಕೊಂಡೇನಿ. ಸಣ್ಣ ಉರಿಯೊಳಗೆ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ನೋಡಿರಿ. ಸಣ್ಣ ಉರಿಯೊಳಗೆ ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಈಗ ಪೌಡ್ರ್ ಮಾಡ್ಕೊಂಬಂದಿದ್ವಲ್ಲ ಅದನ್ನೆಲ್ಲ ಹಾಕೋಣ. ಏನೇನು ಪೌಡ್ರ್ ಮಾಡಿದ್ವಿ ಅಂದರೆ ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ, ಕಸಕಸಿ, ಲವಂಗ, ಏಲಕ್ಕಿ, ಚಕ್ಕಿ ಇದಿಷ್ಟೂ ಪೌಡ್ರ್ ಮಾಡ್ಕೊಂಬಂದಿದ್ದು ಇದ್ರಾಗ ಹಾಕಿ ಮಿಕ್ಸ್ ಮಾಡೋಣ. ಸಣ್ಣ ಉರಿಯೊಳಗೆ ಮಿಕ್ಸ್ ಮಾಡೋಣ. ಹಸಿದ ರುಬ್ಬಿರ್ತವಲ್ಲ ಅದಕ್ಕೆ ಫ್ರೈ ಮಾಡ್ಕೊಳೋಣ ಚೆಂದಾಗಿ. ನೋಡಿರಿ, ಮೂರು ದಿನ ಆದರೂ ಕೆಡಂಗಿಲ್ಲ ಬುತ್ತಿ. ಅಕ್ಕಿ ಮಾತ್ರ ನಾವು ಸೋನಾ ಮಸೂರಿ ಉಣ್ತೇವಲ್ಲ ಅಂಥವು ಮಾಡಬಾರ್ದು, ನೆನಪಿರಲಿ. ನಾನು ರೇಷನ್ ಅಕ್ಕಿಲೇ ಮಾಡ್ತೀನಿ. ಯಾವ ಬುತ್ತಿ ಮಾಡಿದ್ರು ರೇಷನ್ ಅಕ್ಕಿಲೇ ಮಾಡ್ತೀನಿ. ಮೂರು ದಿನ ಆದರೂ ಕೆಡಲ್ಲ. ನಾವು ಊಟ ಮಾಡೋಂಥ ಸೋನಾ ಮಸೂರಿ ಮಾಡ್ರೆ ಬೆಳಗ್ಗೆ ಮಾಡ್ರೆ ಸಂಜೆನ್ರಾಗ ಕೆಟ್ಟೋಗ್ಬಿಡ್ತತಿ. ಅದಕ್ಕೆ ಮೂರು ದಿನ ಆದರೂ ಕೆಡಲಾರ್ದಂಥ ಒಂದು ರೇಷನ್ ಅಕ್ಕಿಲಿಂದ ಮಾಡಿದಂಥ ಅನ್ನದ ಬುತ್ತಿ ಇದು. ಹುಣಸೆ ಹಣ್ಣು ನೋಡಿರಿ, ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣಿನ ರಸ ಹಾಕೇನಿ. ಚಲೋ ಕುದೀಲಿ ಇದು, ಚಂದ ಪಳಪಳ ಅಂತ ಕುದಿಬೇಕು. ಒಳ್ಳೆ ಘಮ ಘಮ ಅಂತ ಬರ್ತೈತೆ ನೋಡಿರಿ ಸ್ಮೆಲ್, ಸೂಪರಾಗಿರ್ತೈತಿ ಬುತ್ತಿ. ಮಕ್ಳಿಗೆ ಇಷ್ಟ, ಮುದುಕರಿಗೆ ಇಷ್ಟ, ಎಲ್ಲರಿಗಿಷ್ಟ. ನೀವು ಟ್ರೈ ಮಾಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸಲ ಟ್ರೈ ಮಾಡಿರಿ. ಗೊತ್ತಿದ್ದವ್ರಿಗಂತೂ ಆತು, ಉತ್ತರ ಕರ್ನಾಟಕದ ಪ್ರತಿಯೊಂದು ಮನ್ಯಾಗೂ ಎಲ್ಲರಿಗೂ ಗೊತ್ತಿರ್ತೈತಿ. ಯಾರಿಗೆ ಗೊತ್ತಿಲ್ಲ ಈ ಬುತ್ತಿ, ಯಾರು ಕಲಿಬೇಕಂತೀರಿ, ಯಾರು ಟೇಸ್ಟ್ ನೋಡ್ಬೇಕಂತೀರಿ, ಟ್ರೈ ಮಾಡಿರಿ. ಈಗ ಇದು ಸ್ವಲ್ಪ ಆರಲಿ ಒಗ್ಗರಣೆ ಮಾಡಿಟ್ಕೊಂಡಂಥ ಅನ್ನಕ್ಕೆ ಹಾಕಿ ಕಲಸೋಣ. ಐದೇ ಐದು ನಿಮಿಷದಾಗ ಮಾಡ್ಕೋಬೋದು ರೀ. ಅನ್ನ ಒಂದು ರೆಡಿ ಮಾಡಿಟ್ಕೊಂಡ್ರೆ ಸೂಪರ್ ಆದಂಥ ಬುತ್ತಿ ರೆಡಿ ಆಗ್ತೈತಿ.
ನೋಡಿರಿ, ಪ್ರವಾಸಕ್ಕೆ ಪಿಕ್ನಿಕ್ಕಿಗೆ ಹೋದಾಗ ಮಕ್ಕಳಿಗೆ ಕಟ್ಟಿಕೊಡ್ರಿ, ನೀವು ಹೋದರೂ ಕಟ್ಕೊಂಡು ಹೋಗ್ರಿ. ಎಲ್ಲೂ ಏನೂ ಊಟ ಸಿಗಲಾರ್ದಂಥ ಜಾಗ ಇದ್ದಾಗ ಹಸಿವೆಗಿರ್ತತಿ, ಅವಾಗ ಎಂಥ ಹೆಲ್ಪ್ ಆಕತ್ತಂತೀರಿ ಇದು. ಒಂದು ಗುಂಡ ಉಂಡು ಬಿಟ್ರೆ ಸಾಕು, ಹೊಟ್ಟೆ ಫುಲ್ಲು ತುಂಬ್ತತಿ. ನೋಡಿರಿ, ಇದನ್ನೆಲ್ಲ ಈಗ ಚೆಂದಾಗಿ ಅನ್ನಕ್ಕೆ ಒಗ್ಗರಣೆ ಕಲಸೋಣ. ಇದು ಸ್ಪೂನ್ಲೆ ಕಲ್ಸಕ್ಕೆ ಬರಂಗಿಲ್ಲ, ಅನ್ನ ಸ್ವಲ್ಪ ಮೆತ್ತಗಾಗಿರ್ಬೇಕ್ರಿ, ನೆನಪಿರಲಿ, ಉದುರಿರಬಾರ್ದು. ಯಾಕಂದ್ರೆ ನಾವು ಇಲ್ಲಿ ಉಂಡೆ ಕಟ್ತೇವೆ, ಗುಂಡ ಕಟ್ತೇವೆ, ಮೆತ್ತಗಿರ್ಬೇಕು ಅನ್ನ, ಸ್ಮೂತಾಗಿರಬೇಕು. ನೋಡ್ರಿ, ಈಗ ಎರಡೂ ಕೈಲೆ ಸ್ಪೂನ್ಲೆ ಕಲ್ಸಕ್ಕೆ ಬರಂಗಿಲ್ಲ, ಯಾಕಂದ್ರೆ ಇದು ಅನ್ನ ಮೆತ್ತಗೈತಲ್ಲ, ಅದಕ್ಕೆ ಎರಡೂ ಕೈಲೆ ಚೆಂದಾಗಿ ಈ ಥರ ಪೂರ್ತಿ ಅನ್ನಕ್ಕೆ ಒಗ್ಗರಣೆ ಹತ್ತಂಗೆ ಕಲಸ್ಬೇಕು, ನೀಟಾಗಿ ಕಲಸ್ಬೇಕು. ಆಮೇಲೆ ಗುಂಡ ಕಟ್ಟಬೇಕು, ಬುತ್ತಿ ಗುಂಡ. ಈ ಬುತ್ತಿ ಗುಂಡ ಜೊತೆಗೆ ಶೇಂಗಾ ಚಟ್ನಿ, ಕೆಂಪು ಮೆಣಸಿನ ಹಣ್ಣಿನ ಹಿಂಡಿ ಅಥವಾ ಉಪ್ಪಿನಕಾಯಿ ಏನಾದರೂ ಬೇಕೇ ಬೇಕ್ರಿ ಸೈಡಿಗೆ. ನೋಡಿರಿ, ಈ ಥರ ಎಲ್ಲನೂ ಚೆಂದ ಕಲಿಸಿ ಸೊ ಸ್ವಲ್ಪ ಅನ್ನ ಎರಡೂ ಕೈಲಿಂದ ಅಂಗೈಯಿಂದ ಗುಂಡ ಕಟ್ಟೋಣ. ಯಾರೆಲ್ಲ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ಹೊಸ ಹೊಸ ರೆಸಿಪಿ ಮಾಡೋಕೆ ಸ್ಫೂರ್ತಿ ಅಂತ ಹೇಳ್ತೀನಿ. ನಾ ಹಾಕಂಥ ವಿಡಿಯೋ ಇಷ್ಟ ಆದರೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಆತು ನೋಡಿರಿ, ರೆಡಿ ಆತು ಕಲಸಿ. ಈಗ ಉಂಡೆ ಕಟ್ಟೋಣ. ಉಂಡೆ ಅಂದ್ರೆ ಸ್ವೀಟಲ್ಲ, ಬುತ್ತಿ ಉಂಡೆ, ಸಾಸಿವೆ ಬುತ್ತಿ ಉಂಡೆ ಗುಂಡ. ನೋಡಿರಿ ಏನು ಸೂಪರಾಗಿ ಬಂದೈತೆ ನೋಡಿರಿ, ಘಮ ಘಮ ಅಂತತಿ. ಇದ್ರ ಜೊತೆಗೆ ಸೈಡಿಗೆ ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಕೆಂಪು ಚಟ್ನಿ, ಉಪ್ಪಿನಕಾಯಿ ಇಟ್ಕೊಂಡು ತಿಂದುಬಿಟ್ರೆ ಫುಲ್ಲು ಹೊಟ್ಟೆ ಸಂಪಕ್ಕತ್ ನೋಡಿರಿ. ನೋಡಿರಿ, ಈ ಥರ ಕಟ್ಟಿಟ್ಕೋಬೇಕು. ಮೂರು ದಿನ ಆದರೂ ಕೆಡಲ್ರಿ, ನೆನಪಿರಲಿ. ನೀವು ಮಾಡ್ಕೊಂಡು ಊಟ ಮಾಡಿರಿ. ಆದ್ರೆ ಸೋನಾ ಮಸೂರಿ ಅಕ್ಕಿಯೆಲ್ಲ ರೇಷನ್ ಅಕ್ಕಿಲೇ ಮಾಡಬೇಕು, ಮೂರು ದಿನ ತಡಿತೈತಿ. ನೋಡಿರಿ ಏನು ಸೂಪರಾಗಿ ಬಂದಾವೆ ನೋಡಿರಿ. ನೋಡಿದ ತಕ್ಷಣ ತಿನ್ನಬೇಕು ಅನಿಸ್ತತಿ. ಒಂದು ಕೆ ಜಿ ಅಕ್ಕಿಲಿಂದ ನಿಮಗೆ ಮಾಡಿ ತೋರ್ಸೇನಿ. ನೀವು ಟ್ರೈ ಮಾಡಿರಿ, ಮಕ್ಳಿಗೆ ಮಾಡಿಕೊಡ್ರಿ, ನೀವು ಉಣ್ರಿ, ರುಚಿ ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.